ಸರ್, ಒಳ್ಳೆಯವರು ಎಂದೆಂದಿಗೂ ಸ್ವರ್ಗಕ್ಕೆ ಹೋಗೋದಿಲ್ಲ. ಒಳ್ಳೆಯವರು ಎಂದೆಂದಿಗೂ ಸ್ವರ್ಗಕ್ಕೆ ಹೋಗೋದಿಲ್ಲ. ಯಾರು ಒಳ್ಳೆಯವರು ಎಲ್ಲಿ ಇರ್ತಾರೋ ಅಲ್ಲೇ ಸ್ವರ್ಗವನ್ನು ನಿರ್ಮಾಣ ಮಾಡ್ತಾರೆ. ಒಳ್ಳೆಯವರು ಎಲ್ಲಿ ಇರ್ತಾರಲ್ಲ ಅಲ್ಲೇ ಸ್ವರ್ಗ ನಿರ್ಮಾಣ ಆಗಲಿಕ್ಕೆ ಸಾಧ್ಯ. ನಾವೆಲ್ಲೋ ಇದ್ದಿದ್ವಿ, ನಮ್ಮಂಥವ್ರಿಗೆ ಕರೆದುಕೊಂಡು ಇಡೀ ನಾಡಿನ ಮೂಲೆ ಮೂಲೆಯಲ್ಲಿ ಇವತ್ತು ಕರ್ಕೊಂಡು ಹೋಗ್ತಾರಂತಂದರೆ ಇವ್ರದ್ದು ತಾಕತ್ತೇನೂ ಅಲ್ರಿ, ಇವ್ರ ಮನೆಯವ್ರದ್ದು. ಎಷ್ಟೋ ಮಂದಿ ಮನೆಯಲ್ಲಿ ಹೆಣತಿ ಹೇಳಿದ್ರೆ ಗಂಡ ಕೇಳಲ್ಲ, ಗಂಡ ಹೇಳಿದ್ರೆ ಹೆಣತಿ ಕೇಳಲ್ಲ. ಹೀಗಾಗಿ ಈಗ ಹಳಕಟ್ಟಿ ಅಕ್ಕೋರು ಸರ ಎಲ್ಲ ಮನೆಯಲ್ಲಿ ವಿಜಯಕುಮಾರ್ ಅಣ್ಣವ್ರು ಇವರೆಲ್ಲ ಅನ್ಯೋನ್ಯತೆ ಅದಾರ. ಏ ಬರ್ಲಿಯಪ್ಪ, ಶ್ರಾವಣ ಮಾಸದಲ್ಲಿ ಒಂದಿಷ್ಟು ಭಕ್ತಿಯ ಕಾರ್ಯಕ್ರಮ ನಡೀಲಂತಾರೆ. ಒಬ್ಬೊಬ್ಬರು ದೋಲ್ ಹೈರಾಣದ ಸರ್. ಒಂದು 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 100 100 200 ಮನೆಗೆ ಫೋನ್ ಮಾಡೀವಿ ನಾವು. ಫೋನ್ ಮಾಡಿದ್ರೆ ತಡ್ರಿ ನಮ್ಮ ಮನೆಯವ್ರಿಗೆ ಕೇಳ್ತೀನಿ ಅಂತ ಏನಾರ್ದಾಗಾರ ಅವ್ರು ಆ ಕಡೆ ಕೇಳ್ಕೊಂಡು ಎಲ್ಲಿ ಬರ್ತಾರೆ, ಮಳೆ ಹತ್ಯದ, ಸುಮ್ಮನೆ ಮಳೆ ಬಂದು ಮನ್ಯಾಗ ಒಟ್ಟು ಕಾಲೆಲ್ಲ ಹೊಲಸು ಮಾಡಿ ಸುಮ್ಮ ಬರ್ತಾವ ಅವು 15-20 ಬರ್ತಾವ, ಅವಕ್ಕೆ ಪಾಣ್ಯ ಹೊಡಿಬೇಕು, ಮತ್ತೇನು ಸುಮ್ಮ ತಿಂತಾರೆ, ಚಂದ ತಿನ್ನ ತಿಂದು ಅದು ಆಗಿಲ್ಲ ಇದು ಆಗಿಲ್ಲ, ಮತ್ತು ಚಹಾ ಮಾಡೋ ತೊಳೆಯೋರು ಬೆಳೆಯೋರು ಅಕ್ಕಿ ಬಾಂಡ್ಯ ತಿಕ್ಕಕ್ಕಿನ 5 ಕೊಟ್ಟರೆ ಒಟಾಕ್ಲಗತ್ತಾಳೆ ಆ ಕಡೆ ಈ ಕಡೆ. ಇವು ಮುಂಜಾನೆ ಇಟ್ಟು ಅವು ಇಟ್ಟು ಒಟ ಹಾಕಿ ನಮ್ಮ ಬೊಗಣಿ ಖಲಾಸ್ ಮಾಡ್ಕೊಂಡು ಇದು ಯಾರು ಹೇಳ್ಯಾರ್ರಿ ಹೋಗಲಿ ಬಿಡ್ರಿ ಅನ್ನುವ ಜನನೇ ಹೆಚ್ಚಿಗಿರುವಾಗ ಹೋಗು ಹಳಕಟ್ಟಿ ಇಲ್ಲಿ ನಮ್ಮ ಸರ್ ಹಳಕಟ್ಟಿ ಅದು ಭಾಳ ಅನ್ಯೋನ್ಯತೆಯಿಂದ ಇರುವುದರಿಂದಲೇ ಇವತ್ತಿಂಥ ಕಾರ್ಯವನ್ನು ನಡಿಲಿಕ್ಕೆ ಸಾಧ್ಯ ಆಗ್ತದೆ ಹೊರತು ಬೇರೊಂದು ಅಲ್ಲ. ಯಾಕಂದರೆ ಭಾಳ ಅವು ಗದ್ದಲ ಮಾಡ್ತಾವ್ರೆ ಕೊರೆ, ಅವು ಸಣ್ಣ ಇರ್ತಾವಲ್ರಿ. ಅವ್ರದ್ದು ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ದಲ್ಲಿ ಬರ್ತಕ್ಕಂಥ ಆಟಗಳು, ಡ್ಯಾನ್ಸ್ಗಳು ಮಕ್ಕಳಿಗೆ ಸಹಜವಾಗಿ ಅದೇ ಥರ ಇವ್ರನ್ನೂ ಏನಾರ ಮಾಡ್ಲಿಕ್ಕೆ ಬಂದಾರೇನಂತ ತಿಳಿದಾರಿರ್ತಾರೆ. ಇವ್ರು ಹಿಂಗೆ ಕುರ್ಚಿ ಮ್ಯಾಗ ಕುಂತು ಕೈದಾಗ ನಾವು ಮೊಬೈಲ್ ಹಿಂಗೆ ಒಂದು ಮೈಕ್ ತೊಗೊಂಡು ಸಹಜವಾಗಿ ಆ ಮಕ್ಕಳ ಮನಸ್ಥಿತಿ ಆ ಸಂದರ್ಭದಲ್ಲಿ ಇತ್ತೀಚಿನ ಈ ಜನ್ರೇಷನ್ಗೆ ನಾವು ಏನು ಹೇಳ್ಬೇಕಾಗಂದರೆ, don't teach your children to be rich, don't teach your children to be rich, don't teach your children to be rich, teach your children to be happy and healthy. Happy and ಹೆಲ್ದಿದ ಬಗ್ಗೆ ಮಕ್ಕಳಿಗೆ ಹೇಳಿಕೊಡ್ಬೇಕಾದ ಸಂದರ್ಭದಲ್ಲಿ ಇವತ್ತು ದಿನನಿತ್ಯ ಶಿಕ್ಷಣ ಮಟ್ಟ ಎಕಡೆ ನಡೆದಿದೆ ಅಂತಲ್ಲಕ್ಕೆ ಇವತ್ತು ಸ್ವಲ್ಪೇ ಸ್ವಲ್ಪ ದಿನಗಳಲ್ಲಿ ಸರ್ ಕನ್ನಡ ಭಾಷೆಗೆ ಎಷ್ಟು ಕಷ್ಟ ಆಗ್ತಾ ಇದೆ ಅಂತಲ್ಲಕ್ಕೆ ನಿಮಗೆಲ್ಲರಿಗೂ ಗೊತ್ತು, ನಾವೇನು ಹೇಳಬೇಕಾಗಿಲ್ಲ. ಈ ಕನ್ನಡ ಭಾಷೆಯನ್ನು ಉಳಿಬೇಕಾದ್ರೆ ಅದು ವಚನ ಸಾಹಿತ್ಯದಿಂದ ಮಾತ್ರ. ಆ ವಚನ ಸಾಹಿತ್ಯ 12ನೇ ಶತಮಾನ ಕನ್ನಡ ನಾಡಿನ ಬೆಳಕಿನ ಸಂಪುಟ. ಎತ್ತ ನೋಡಿದರತ್ತ ಶಿವಶರಣರೇ ಕಾಣುವ ಸುವರ್ಣ ಯುಗ.
ಕೈಯಲ್ಲಿ ಸತ್ಯ ಶುದ್ಧವಾದ ಕಾಯಕ, ಮನದಲ್ಲಿ ಮಹಾದೇವನ ನೆನವು, ಮನೆಯಲ್ಲಿ ಜಂಗಮಾಗಣಾರಾಧನೆ, ಸಮೂಹ ಚಿಂತನ ಶೀಲರಾದ ಶರಣರ ಹೃದಯದಿಂದ ಅಪ್ಪಳಿಸಿ ಬಂದ ಅನುಭವದ ನುಡಿಗಳೇ ವಚನಗಳು. ವ ಎಂದರೆ ಕಾಮಧೇನುವಿನ ಹಿಂಡು, ಚ ಅಂದರೆ ಕಲ್ಪವೃಕ್ಷದ ಬೀಡು, ನ ಎಂದರೆ ಸಂಜೀವನಿಯ ವನ. ವಚನಗಳೆಂದರೆ ಇವು ತಲೆಯಿಂದ ಮೂಡಿರ್ತಕ್ಕಂಥ ಅಕ್ಷರಗಳಲ್ಲ, ಕೈಯಿಂದ ಬರೆದ ಕಾವ್ಯಗಳಲ್ಲ, ಇವು ಟಿಣಿಕಿ ಬರೆದವುಗಳಲ್ಲ, ಇವು ಅಂತರಂಗದ ಒಳಗಡೆ ಇಣಿಕಿ ಬರೆದವುಗಳು. ಇವು ಗದ್ಯವೂ ಅಲ್ಲದ ಪದ್ಯವೂ ಅಲ್ಲದ ಗ್ರಾಮೀಣ ಪ್ರದೇಶದ ಮೂಲ ಛಂದಸ್ಸು. ಇಂಥ ಸಾಹಿತ್ಯವನ್ನು ನೀಡಿರ್ತಕ್ಕಂಥ ಬಸವಾದಿ ಶಿವಶರಣರಿಗೆ ನಾವು ನೀವೆಲ್ಲ ಮತ್ತೊಮ್ಮೆ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಲೇಬೇಕು. ಯಾಕಂದರೆ ದಯವೇ ಧರ್ಮವೆಂಬುದು ಸಾರಿ. ಆತ್ಮಪ್ರಭೆಯ ಬೆಳಗಿಸಿ ಆತ್ಮೋನ್ನತಿಯ ನೆಲೆ ಕಂಡುಕೊಂಡು ಅರಿವಿನ ನುಡಿಪೋಣಿಸಿ ವಚನ ಸಾಹಿತ್ಯ ನೀಡಿರ್ತಕ್ಕಂಥ ಬಸವಾದಿ ಶಿವಶರಣರು ಅದು ಆ ಸೂರ್ಯನಕ್ಕಿಂತಲೂ ಪ್ರಖರರು ಅಂತಕ್ಕಂಥ ಮಾತು ಅದು ಜಗಜ್ಜಾಹಿರ. ಇದು ಹೆಂಗಾಗಿಬಿಟ್ಟದಂದ್ರೆ ಸರ, ಜೀವನದಲ್ಲಿ ನಾವೆಲ್ಲ ಒಂದಿಷ್ಟೇನೋ ಒಳ್ಳೆಯ ರೀತಿಯಿಂದ ಬದುಕಬೇಕಂದ್ರೂ ಕಂಟಕಗಳು ಬರ್ತಾವ್ರಿ. ನಮ್ಮಷ್ಟಕ್ಕೆ ನಾವು ಇರಬೇಕು, ನಮ್ಮಷ್ಟಕ್ಕೆ ಜೀವನ ಮಾಡಬೇಕು ಅಂದ್ರೆ ಯಾಕಡ್ದರೆ ಏನಾರೇ ಬರ್ತದೆ. ಇದೇ ಕಲಬುರಗಿಯಲ್ಲಿ ಹುಮನಾಬಾದ್ ರಿಂಗ್ ರೋಡ್ ಆ ಕಡೆ ಡೈರಿ KMF ಡೈರಿನಿಂದ ನಾವು ಹೊಂಟಿದ್ದೆ ರೀ ಒಂದು ಸುಮಾರು ಒಂದು 2 ತಿಂಗಳಿಂದ. ಬರೋ ಹೊತ್ತಿಗೆ ರಾತ್ರಿ 9 ಗಂಟೆ, ಸಣ್ಣ ಮಳೆ ಹೊಂಟಿತ್ತು. ಒಬ್ಬ ಹೆಣ್ಮಗಳು ಕೈ ಮಾಡ್ದಾಳ್ರಿ. ನಾನು ಕೈ ಮಾಡಿದ ತಕ್ಷಣವೇ ಪಾಪ ನಮ್ಮ ಅಕ್ಕ ತಂಗಿದ ಯಾರೋ ಕೈ ಮಾಡ್ಲಾಗತ್ತಾಳ ಅಂಥೇಳಿ ನಾನೇ ನಿಂದಿರ್ಸದೆ. ಯಾಕಮ್ಮ ಕೈ ಮಾಡ್ಲಾಕ? ಸರ್ ಬಸ್ ಬರಲಾಗ್ಯಾವ, ಆಟೋ ಸಿಗಲಾಗ್ಯಾವ, ಒಂದು ಜರ ನನಗೆ ಹುಮನಾಬಾದ್ ಬೇಸ್ತನ ಬಿಡ್ರಿ. ಏ ಕೂಡವ, ಏನು ಬೇರೆ ನಮ್ಮ ಅಕ್ಕ ತಂಗಿ ಸಮಾನ ಬಸ್ ಇಲ್ಲಂತೆ ಕೂಡ ಅಂದೆ. ಇನ್ನೂ ಕುಂದುರ್ಸ್ಕೊಂಡು ಜರ ಮುಂದೆ ಬಂದಿಲ್ರಿ ಸರ್, ನನಗೆ ಚಕ್ರ ಹೊಂಟದ್ರಿ ಅಂದರು. ನನಗೆ ಜಲ್ದಿ ದವಾಖಾನೆ ಇದೇನು ಬಂತು ಯಪ್ಪ, ಇವನು ಸುಮ್ಮನೆ ಹೆಲ್ಪ್ ಮಾಡೋಕ್ಕೋಗಿ ಸ್ವಲ್ಪ ಹೇಳಾರ್ದಂಗೆ ಆಯ್ತಲ್ಲ ನನ್ನ ಪಾಳಿ ಅಂಥೇಳಿ ಅಲ್ಲೇ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದೆ ರೀ. ಕರ್ಕೊಂಡು ಹೋದ್ರಪ್ಲೆ ಅವರೊಂದು 5-10 ನಿಮಿಷ ಇನ್ವೆಸ್ಟಿಗೇಷನ್ ಮಾಡಿ ಹೊರಗಡೆ ಬಂದರು. ಸರ್ ಕಾಂಗ್ರಾಜುಲೇಷನ್ ಅಂದವ ನನಗೆ ಡಾಕ್ಟರ್. ಯಾಕ್ರಿ ಸರ್ ನನಗೆ ಯಾಕೆ ಕಾಂಗ್ರಾಜುಲೇಷನ್ ಸರ್, ನೀವು ತಂದೆ ಆಗ್ತಾ ಇದ್ದೀರಿ ಅನ್ಬೇಕ್ರಿ ನನಗೆ. ಸಂಬಂಧ ಸೂತ್ರ ಇದು ಹೆಲ್ಪ್ ಮಾಡೋಕ್ಕಾಲನೂ ಅಲ್ರಿ ಯಾಕೋರೆ ಇದು. ಸುಮ್ಮನೆ ನಮ್ಮ ಮಟ್ಟಕ್ಕೆ ನಾವು ಹೊಂಟಿದ್ದೇವೆ ಸುಮ್ಮನೆ. ಅವತ್ತೇನೂ ಟೆನ್ಷನ್ ಇದ್ದಿಲ್ಲ ನೋಡ್ರಿ, ತಗೋ ಬಂತೆ ಒಂದು ಟೆನ್ಷನ್ ಯಾಕಡ್ದಾರಿ ಅಂತದ್ದು. ಸುಮ್ಮನೆ ಸುಮ್ಮನೆ ಇದ್ದವರಿಗೆ ಯಾವ ಸಂದರ್ಭದಲ್ಲಿ ಏನು ಬರ್ತಾವೋ ಗೊತ್ತಾಗೋದಿಲ್ಲ. ಸುಮ್ಮನೆ ಚಂದ ಪಾಪ ಒಬ್ಬ ಹೆಂಡತಿ ಭಾಳ ಚಂದ ಉಪನ್ಯಾಸ ಮಾಡ್ತಿದ್ದಳ್ರಿ. ಅವ ಗಂಡಗೆ ಹೇಳೇ ಬಂದಿವಳು, ನೀವು ಬರ್ಲಿಕ್ಕೆ ಹೋಗ್ಬೇಡ್ರಿ, ಅದು ಬರಲ್ಲ ಬರಲ್ಲ, ನೀನೇ ಹೋಗು, ನನಗೆ ಸಾಕು, ನಾನು ಸುಮ್ಮನೆ ಇಲ್ಲೇ ಮನ್ಯಾಗ ಕುಂದಿರ್ತೀನಿ ನಾನು ಅನ್ಕೊಟ್ಟು ಅವರೊಂದು ಬಂದು ಒಂದು ವೇದಿಕೆ ಮೇಲೆ ನಿಂತು ಮಾತಾಡ್ತಿದ್ರು. ಮೇಡಮ್ ಅವರು ಬಹಳ ಚಂದ ಕನ್ನಡದ ಭಾಷೆಯನ್ನು ಬಳಕೆ ಮಾಡ್ಕೊಂಡು ಮಾತಾಡ್ತಿದ್ರು. ಮಾತಾಡೋ ಸಂದರ್ಭದಲ್ಲಿ ಅಲ್ಲೆಲ್ಲ ಇದ್ದಿರ್ತಕ್ಕಂಥವ್ರಿಗೆ ಕೇಳಿದರು, ದೇವರು ಪೂಜೆ ಮಾಡೋದಕ್ಕಿಂತ ಪೂರ್ವದಲ್ಲಿ ಏನು ಬೇಕು? ನೀರು ಬೇಕು, ನೀರು ಬೇಕು. ಅವ ಬಂದನ್ರಿ ಮಗ, ಸುಮ್ಮ ಬಂದು ಕುಂತಾನ, ಬರಬೇಡ ಅಂತ ಹೇಳ ಅಂದ್ರೂ ಬಂದು ಕುಂತಾನೆ. ಹಿಂಗೆ ಎಲ್ಲರೂ ಕೇಳಿದ್ರು ಏನು ಬೇಕು ಏನು ಬೇಕು? ಇವರೆಲ್ಲರೂ ನೀರು ಬೇಕು, ಪೂಜೆ ಮಾಡಬೇಕಾದ್ರೆ ನೀರು ಬೇಕು, ನೀರು ಬೇಕು ಅನ್ಕೋತಾ ಅನ್ಕೋತಾನೆ ಕೊನೆಗೆ ಅವ ಬಂದು ಕುಂತಿದ್ರಿ. ಅವ ಏನನ್ಬೇಕು? ನೀರು ಬೇಕು. ಇವ್ರು ಯಾರು ಬೇಕು ಅವ್ರು ನೀರು ಬೇಕಂತ ಇವ್ರಿಗೆ ಬೆನ್ನತ್ತಾರೆ. ಅವ ನೀರು ಬೇಕು ಮೊದಲ. ಅವನಿಗೆ ನೀರು ತರೋದಾತಿಲ್ರಿ, ಈಕೆ ಹೆಣತಿನ ತಂದು ಕೊಟ್ಟಾಗೆ ಅವ ಪೂಜೆ ಮಾಡ್ಬೇಕಾಗಿತ್ತು. ಅದಕ್ಕೆ ಅವ ಏನಂತಾನ, ಏ ಅವ್ರಿಗೆ ನೀರು ಬೇಕು, ನೀರು ಬೇಕು, ಇಲ್ಲಿನೂ ಬಂದು ನೋಡು ಅಂತ ಅವ್ರಿಗೆ ರೀ. ಯಾಕಂದರೆ ಕನ್ನಡ ಭಾಷೆ ಸಾಂದರ್ಭಿಕವಾಗಿ ನಮ್ಮನ್ನು ಉಚ್ಚ ಮಟ್ಟಕ್ಕೆ ಕರೆದುಕೊಂಡು ಹೋಯ್ತಕ್ಕಂಥ ಭಾಷೆ ಅದು ಕನ್ನಡದ ಭಾಷೆ ಸರ್. ಯಾಕಂದರೆ ಕನ್ನಡ ಕಣ್ಣಾಗಬೇಕೇ ಹೊರತು ಕನ್ನಡಕ್ಕಾಗಬಾರದು. ಇತ್ತೀಚಿನ ಈ ಸಾಫ್ಟ್ವೇರ್, ಹಾರ್ಡ್ವೇರ್, ಅಂಡರ್ವೇರ್ಗಳ ಮಧ್ಯೆ ಆಕರಣ, ಈಕರಣ, ಜಾಗತೀಕರಣದ ಮಧ್ಯೆ ಅದು ದಿಕ್ಕು ತಪ್ಪು ಹೋಯಿತು. ಇದರ ಮಧ್ಯೆ ಇಲ್ಲಿ ಎಲ್ಲ ಅನುಭವಿಗಳಿದ್ದೀರಿ ಸರ್. ನಿಮ್ಮೆದುರು ನಾನು ಏನೂ ಮಾತನಾಡ್ತಕ್ಕಂಥ ವ್ಯಕ್ತಿತ್ವ ನನ್ನದಲ್ಲ. ಯಾಕಂದರೆ ನೀವೆಲ್ಲ ಅನುಭವಿಸಿ ಅನುಭವಿಸಿ ಬಂದೀರಿ. ಆ ಅನುಭವಿಸಿ ಸರ್ ಅವರು ಎಂಥ ಮುತ್ತಿನಂಥ ಮಾತು ಹೇಳಿದ್ರು. ನೂರ ನೋದಿ ನೂರ ಕೇಳಿದರೇನು, ಆಸೆ ಹರಿಯದು ರೋಷ ಬಿಡದು. ಮತ್ತೊಂದು ಕಾಯಕದ ಮಹತ್ವವನ್ನು ತಿಳಿಸಿದರು. ಕಾಯಕ ಒಂದು ವೇಳೆ ಅಮರ್ ಹಿರೇಮಠ ಸರ್ ಅವರು ಇದೇ ಫೀಲ್ಡಿನಲ್ಲಿ ಇದ್ದಿದ್ರಂದರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಿದ್ರಿ. ಅಂತ ಈಗಂತೂ ಅದರ ಬಿಡ್ರಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫುಲ್ ಟೈಮ್ ಆಗಿದ್ರಂದರೆ ಅವ್ರು ಅಂತಿದ್ರು ನಮಗೆ, ಗುಂಡಣ್ಣ ಭಗವಂತ ಕೊಟ್ಟಿರುವ ಕಾಯಕವನ್ನು ನಾವು ಎಂದೂ ಅದನ್ನು ಪ್ರಸಾದವಂತ ಸ್ವೀಕಾರ ಮಾಡಬೇಕು ಅನ್ನೋ ಮಾತನ್ನು ಹೇಳ್ತಿದ್ರು. ಮೊದಲು ಕೆಲಸ, ಆಮೇಲೆ ಇವೆಲ್ಲ ಈ ವೃತ್ತಿ ಆದಾಯಕ್ಕಾಗಿ, ಪ್ರವೃತ್ತಿ ಆನಂದಕ್ಕಾಗಿ. ಆ ಪ್ರವೃತ್ತಿಯನ್ನು ಆನಂದಕ್ಕಾಗಿ ಕಳಿತಕ್ಕಂಥ ವ್ಯಕ್ತಿತ್ವ ನಮ್ಮದಾಗಬೇಕು. ಕಾಯಕ, ಆ ಕಾಯಕದಲ್ಲಿ ಎಂಥ ಕಸ ಬಳಗ್ತಕ್ಕಂಥ ಸತ್ಯ ಕಸ, ಕಸ ಬಳ್ಕೋತಾ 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 ಹೋಗಿ ಹೋಗಿ ಆ ಕಸದ ಸಂಗಟೆ ಬಂಗಾರ ಬಂದಿತ್ತು. ಒಯ್ದು ತಿಪ್ಪ್ಯಾಗ ಹಾಕಿದಳು. ಹಾಕುವ ಸಂದರ್ಭದಲ್ಲಿ ಇರ್ತಾರೆ ನೋಡ್ರಿ ಇವು ಮಂದಿ, ಸ್ವಾಟ್ಟಿದ್ರೆ ಸ್ವಾಟ್ಟವ ಅಂತವ, ದಮ್ಮಿದ್ರೆ ದಮ್ಮವ ಅಂತವ, ಮಕ್ಳು ಆಲಿಲ್ಲ ಅಂದ್ರೆ ಅದಕ್ಕೇನು ಮಕ್ಳು ಆತವ ಅಂತಾರ, ಮಕ್ಳು ಹಡ್ದಂದ್ರೆ ಹಂದಿ ಹಡ್ದಂಗೆ ಹಡ್ದಾನ ಅಂತಾರ, ಮಾತಾಡಲಿಲ್ಲ ಅಂದ್ರೆ ಅದಕ್ಕೇನು ಮಾತಾಡ್ತಾವ ಅಂತ, ಮಾತಾಡ್ದನಂದ್ರೆ ಏನು ನಾಯಿ ಒದರ್ದಂಗೆ ಒದರ್ತಾನಂತ. ಇವು ಇರವೇ ರೀ ಇವು ಮಂದಿ. ಎಲ್ಲಿಗೆ ಹೋದ್ರೂ ಇವು ನಮ್ಮ ಟೀಕೆ ಮಾಡೋರು. ಹಂದಿ ಇರ್ಬೇಕು ಸರ್, ಊರಾಗ ಹಂದಿ ಇದ್ದರೆ ಇದ್ದೊಟ್ರದಾಗ ಸ್ವಚ್ಛ ಇರ್ತದೆ. ಎಲ್ಲಿ ಬೇಕಲ್ಲಿ ಪಟಗಳು ಇಟ್ಕೋತ ಹೋದ್ರು ತಿನ್ನೋರು ಯಾರು?
ಶಬ್ದ ಭಾಳ ಅಸಹ್ಯ ಅದ ರೀ, ಶಬ್ದ ಭಾಳ ಅಸಹ್ಯ ಅದರ ಕೊರೆ, ಆದರೆ ಒಳಗಡೆ ಇರ್ತಕ್ಕಂಥ ಮೂಲವಾಗಿರ್ತಕ್ಕಂಥ ವಿಚಾರ ನಮ್ಮ ಗಮನಕ್ಕೆ ಬರ್ತಾ ಇಲ್ಲ. ಅದಕ್ಕೆ ಡಾಕ್ಟರ್ BR Ambedkar ಅವರು ಬೌದ್ಧಿಕ ಶಿಕ್ಷಣ ನಮಗೆ ಅವಶ್ಯಕತೆ ಇಲ್ಲ, ಹೃದಯವಂತಿಕೆ ಶಿಕ್ಷಣ ಈ ಜಗತ್ತನ್ನು ಬೆಳಗಬಲ್ಲದು. ಅದಕ್ಕೆ ದೀಪದ ಕೆಳಗಡೆ ಓದಿ ಭಾರತ ದೇಶಕ್ಕೆ ದೀಪ ಆದರು. ಇದು ಬುದ್ಧ ಬಸವ ಅಂಬೇಡ್ಕರರ ವಿಚಾರಧಾರೆಗಳು. ಈ ಜನ್ರೇಷನ ಏನು ಮಾತಾಡ್ತಾರೋ ಏನಿಲ್ಲೋ, ಆ ಯುವ ಜನ್ರೇಷನ್ದಂತೂ ದೇವರೇ ಬಲ್ಲ. ಮೊನ್ನೆ ಇಲ್ಲಿ SP office ಹತ್ತಿರ ನಡೆದೀನಿ ಸರ್ ನಾನು. ಹೋಗೋ ಸಂದರ್ಭದಲ್ಲಿ ನನ್ನ ಗಾಡಿ ಟೂ ವೀಲರ್ ಸ್ವಲ್ಪ ಯಾಕೆಂದರೆ ಚಾಲೂ ಆಗಲಿಲ್ಲ, ಬಂದು ಬಿತ್ತು. ಸುಮಾರು 20 ನಿಮಿಷ ಅದ್ರ ಕೂಡ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಮಾಡಿ ಚಾಲೂ ಆಗಲಿಲ್ಲ. ಅಲ್ಲೇ ಕುಂತಿದ್ದು ಮೊಬೈಲ್ ನೋಡ್ಕೋತ ಕಟ್ಟಿ ಮೇಲೆ. ಅಷ್ಟೊತ್ತಿಗೆ ನನ್ನ ಎದುರುಗಡೆನೇ ಒಂದು ಹುಡುಗಿ ಇದು ತೊಗೊಂಬಂದಳು, ಹೊಂಡಾ ಆ್ಯಕ್ಟಿವಾ, ಅದನ್ನು ಬಂದು ಬಿತ್ರಿ. ಬಂದ್ರ ಪ್ಲೇನೆ ಇವರೇ ಬಂದಾರ, ಆಕೆ ಏನು ಕರೆದಿಲ್ಲ ಬಿಟ್ಟಿಲ್ಲ. ಹಾಂ, ಏನಾಯ್ತು ರೀ ಮೇಡಮ್, ಏನಾಯ್ತು, ಏನಾಯ್ತನ್ನ, ಏನು ಸರ್ ಚಾಲೂನೇ ಆಗ್ತಾ ಇಲ್ಲ, ಚಾಲೂನೇ ಆಗ್ತಾ ಆಕಿ ಸರ್ ಅಂದಳ್ರಿ, ಚಾಲೂನೇ ಏ ಬಿಡ್ರಿ ಸರ್ ಅಂತೇಳಿ ಹಿಂದೊಬ್ಬ ಮುಂದೊಬ್ಬ ಅದಕ್ಕೆ ಒದ್ದು ಚಾಲೂನೇ ಮಾಡಿದ್ರಿ. ಆಕೆ ಹೋಗೋಗೋ ಟೈಮಿಗೆ ಸರ್ ಅಲ್ಲಿಲ್ರಿ, thank you ಅಣ್ಣ ಅಂದಳಕಿ. Thank you ಅಣ್ಣ ಅಂದ್ರಪ್ಲೆ ಒಂದು ಕಣ್ಣೇ ಕಾಣಲ್ಲ ಐತ್ರಿ ಅಲ್ಲಿ ಅಣ್ಣ ಅಂದ್ರಪ್ಲೇನೆ. ಇವಾಗ ಅಣ್ಣ ಅಂದಾರಂತೇಳಿ ನಾನು ಅಲ್ಲೇ ನಿಂತಿದ್ದೆ. ಸರ್ ನಂದೂ ಎಡತನ ಆಯ್ತು, ಚಾಲು ಆಗಲ್ಲಾಗ್ಯದ, ನಂದಿಟ್ಟು ಚಾಲು ಮಾಡಿ ಕೊಡ್ರಿ ಅಂದೆ. ಸರ್ ನಮ್ಮ ಕಣ್ಣೇ ಕಾಣಲಾಗ್ಯಾವ್ರಿ ಅಂದು. ಇವು ದೇಶದ ಜನ್ರೇಷನ್ ಸರ್. ಇದಕ್ಕೆ ಕಾರಣ ಶಿಕ್ಷಣ. ವಚನ ಸಾಹಿತ್ಯದ ಚಿಂತನ ಮಂಥನ ನಮ್ಮ ಮಕ್ಕಳಿಗೆ ಆಗ್ತಾ ಇಲ್ಲ. ಏನ್ರಿ ಕಸ ಬಳಿತಕ್ಕಂಥ ಸತ್ಯಕ್ಕ ಕಸ ಒಯ್ದು ಹಾಕಿದ ಮೇಲೆ ಬಂಗಾರ ಬಿದ್ದದ ನೋಡ್ಯವ್ವ ಅಂದ ಮೇಲೆ ಅವಾಗ ಏನು ಕೊಡ್ತಾಳಂದ್ರೆ ಎಂಥ ಮುತ್ತಿನಂಥ ಮಾತು ಸರ್. ಬಟ್ಟೆಯಲ್ಲಿ ಹೊನ್ನ ವಸ್ತ್ರ ಬಿದ್ದಿದ್ದಡೆ, ಬಟ್ಟೆಯಲ್ಲಿ ಹೊನ್ನ ವಸ್ತ್ರ, ಬಟ್ಟೆ ಅಂತಂದರೆ ಉಟ್ಕೊಂಬ ಬಟ್ಟೆ ಅಲ್ರಿ, ದಾರಿ. ಬಟ್ಟೆಯಲ್ಲಿ ಹೊನ್ನ ವಸ್ತ್ರ ಬಿದ್ದಿದ್ದಡೆ, ನಾ ಕೈ ಮುಟ್ಟಿ ಎತ್ತಿದೆನಾದಡೆ, ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಕಾಯಕದ ಮಹತ್ವ ಸರ್, ಎಂಥ ಮುತ್ತಿನಂಥ ವಚನ. ಬಟ್ಟೆಯಲ್ಲಿ ಹೊನ್ನ ವಸ್ತ್ರ ಅದನ್ನು ತಗೊಂಡಿದಂದ್ರೆ ಪ್ರಮಥರಾಣಿ ಅನ್ನುವ ಆ ತಾಯಿ ಕಸ ಹುಡುಕ್ತಕ್ಕಂಥ ಸತ್ಯಕ್ಕ ಯಾವ PhD ಮಾಡಲಿಲ್ಲ, ಯಾವ ಈ ವಿಶ್ವವಿದ್ಯಾನಿಲಯಕ್ಕೆ ಹೋಗಲಿಲ್ಲ. ಆಕೆ ಹೆಸರು ಮೇಲೆ ಎಷ್ಟೆಷ್ಟೋ PhDಗಳಾದವು. ಇದಕ್ಕೆ ಕಾರಣ ಕಾಯಕದಲ್ಲಿದ್ದಿರ್ತಕ್ಕಂಥ ಭಕ್ತಿ, ನಿಷ್ಠೆ. ನನ್ನ ಗೆಳೆಯ ಇರ್ತಾನೆ, ಬೆಂಗಳೂರಿಂದ ಬಂದಿದ್ದ ಸರ್, ಅಶೋಕ್ ಅಂತೇಳಿ. ಏ ಗುಂಡಣ್ಣ ಎಲ್ಲಿದ್ದಿ? ಇಲ್ಲೇ ಇದ್ದೀನಿ. ಶಾಣಬಸಪ್ಪನ ಗುಡಿಗೆ ಹೋಗಿಲ್ಲೋ, ಅವನ ದಯದಿಂದ ಎಲ್ಲ ಚಂದಾಗ್ಯಾದ, ಸ್ವಲ್ಪ ಗುಡಿಗೆ ಹೋಗಮ್ ನಡಿ ಅಂದ. ಏ ನಡಿ ನಡಿಯಪ್ಪ ಅಂದೆ. ಹೋಗೋ ಸಂದರ್ಭದಲ್ಲಿ ಏನೋ ಗೇಟಿನ ಮೇಲೆ ಹೋಗಿಲ್ರಿ, ಹೋಗಿ ನೀ ಜರ ಮುಂದೆ ನಡಿ ಗುಂಡಣ್ಣ ಅಂದ. ಅಲ್ಲಿ ಹೋಗಿ ನಾನು ನಿಂತೀನಿ ರೀ, ಮಗ ಇಲ್ಲಿ ಏನು ಮಾಡ್ಯಾನ, ಹಿಂಗೆ ನಿಂತಾನ, ಹಿಂಗೆ ನಿಂತಾನಂಥೇಳಿ ಮತ್ತು ನಾ ಅಲ್ಲಿ ಹೋದವ ಬಂದು, ಯಾಕೋ ಹಿಂಗೆ ಯಾಕೆ ನಿಂತಿದ್ದಿ? ಅಲ್ಲಿ ಯಾರೋ ಗುಂಡಕ್ಕೆ ಉಗುಳ್ಯಾರ್ರಿ.
ಅದೇನು 10 ರೂಪಾಯಿ ಬಂದಿ ಅಂತ ತಿಳಿದು ಕಾಲಿಟ್ಟನ ಮಗ ಅದ್ರ ಮ್ಯಾಲ. ಹಿಂಗೆ ತೊಗೊಂಡು ಹಿಂಗೆ ತೋಲಕ್ಕೆ ಹೋಗ್ಯಾನ, ಪೂರಾ ಕೈ ಉಗುಳೆ ಹತ್ಯದ್ರಿ. ಎಲ್ಲಿಗೆ ಹೊಂಟ ನೀವ? ಶರಣನ ದರ್ಶನಕ್ಕೆ ಹೊಂಟನ. ಕೋಟಿ ಗಂಟ್ಲೆ ಮನೆ ಕಟ್ಟ್ಯಾನ ಬೆಂಗಳೂರಲ್ಲಿ. ಶರಣನ ದಯದ ಆಶೀರ್ವಾದ ಅಂತ ಹೇಳ್ತಕ್ಕಂಥ ಒಬ್ಬ ಹುಡುಗ ಮುಂದೆ ಬಿಡ್ಲಿನ ಮತ್ತೆ ಅಲ್ಲಿ ಹೋಗಿ ಗುಂಡಣ್ಣ ನೀ ಮೊದಲು ಹೋಗು, ಆಮೇಲೆ ನಾ ಬರ್ತೀನಿ, ನಾ ಬಂದ್ಮೇಲೆ ಯಾಕೆ ಇಬ್ಬರು ಕೂಡ ಹೋಗಮ್ ನಡಿ. ಎಲ್ಲಿಲ್ಲ ಚಪ್ಪಲಿ ಕದೀತಾರೆ ಯಾರ್ಯಾರೇ, ಅದಕ್ಕೆ ಹೋಗ್ಬರಮ್. ಅದಕ್ಕೆ ನೋಡ್ಬೇಕ್ರಿ ಬಸವಣ್ಣ ಎಂದು ಎಷ್ಟು ಹುಷಾರಿಗೆ ಏನು ಸುದ್ದಿ ಮಾಡಿ ನೀಡಿ ಲಿಂಗವ ಪೂಜಿಸಿಯನೆಂಬುವರು ನೀವೆಲ್ಲ ಕೇಳಿರಣ್ಣ. ಹಾಗದ ಕೆರಹ ಹೊರಗೆ ಕಳೆದು ದೇಗುಲಕ್ಕೆ ಹೋಗಿ ನಮಸ್ಕಾರ ಮಾಡುವನಂತೆ ತನ್ನ ಕೆರಹಿನ ಧ್ಯಾನವಲ್ಲದೆ ಹೊರಗಡೆ ಬಿಟ್ಟಿರುವ ತನ್ನ ಚಪ್ಪಲಿ ಬಿಟ್ಟರೆ ಏನಿಲ್ಲ. ದೇವರೇ, ಒಂದೇ ಒಂದು ಸಾರಿ ನಾನು ಪ್ರೀತಿಸಿದ ಹುಡುಗಿ ನನ್ನನ್ನು ಒಪ್ಪಲಿ, ಕನಸಿನಲ್ಲಾದರೂ ಬಂದು ಒಪ್ಪಲಿ, ಅವರಪ್ಪ ನಮ್ಮಪ್ಪನ ನಡುವೆ ಇರ್ತಕ್ಕಂಥ ವಿಘ್ನಗಳು ತಪ್ಪಲಿ, ಸದ್ಯ ಸುರಕ್ಷಿತವಾಗಿರಲಿ ಹೊರಗಡೆ ಬಿಟ್ಟಿರುವ ನಮ್ಮ ಚಪ್ಪಲಿ. ಇಲ್ಲಿ ಗುಡ್ರ ಇಲ್ಲೆಲ್ಲರೂ ಒಳ್ಳೆಯವ್ರು ಯಾರು ಹಾಕೋರೆ, ಇಲ್ಲಿ ಬಿಡ್ರಿ ನಾವು ಹಳ್ಳಿಯಾಗದು ಹೋಗಿರ್ತೀವಿ ಒಂದೊಂದು ಕಡೆ ಹೋದಾಗ. ಈಗ ನಾನು ಅಲ್ಲಿ ಹೊರಗೆ ಬಿಟ್ಟೇನಿ ಚಪ್ಪಲಿ, ನಮ್ಮ ಏನು ಇಟ್ಟಾರೋ ಒಯ್ದಾರೋ, ಮತ್ತು ಒಯ್ದ ಮೇಲೆ ಮುಂದೇನು ಅಳಕಟ್ಟಿ ಸರ್ ನಾಳೆಗೆ ಇಸ್ಕೊಡ್ತಾರೋ, ವಿಜೋಣನ ಆಶೀರ್ವಾದ ಭಾಳ ಅದ ಅಂತದೆಲ್ಲ ಎಷ್ಟೋ ಕೊಟ್ಟಾರ ಬಿಡ್ರಿ, ಆ ಮತ್ತು ಬೇರೆ. ಮತ್ತು ಹೋಗೋಗೋ ಹೊತ್ತಿಗೆ ಇಷ್ಟೊತ್ತನ ಆ ಏರಿಯಾ ಅದು ನಮಗಿಟ್ಟು ಆತವೋ ಇಲ್ಲೋ. ನಿಂತು ನಾನು ನಿರರ್ಗಳವಾಗಿ ಅರ್ಧ ಗಂಟೆಗಳ ಕಾಲ ವಚನ ಸಾಹಿತ್ಯದ ಬಗ್ಗೆ ನಿಮಗೆ ಮಾತಾಡ್ತಾ ಇದ್ದೀನಿ. ಜೊತೆಯಲ್ಲಿ ನನ್ನ ಚಿತ್ತ ಚಪ್ಪಲಿ ಕಡಿಯದ ಅಂದರೆ ನೂರ ನೋದಿ ನೂರ ಕೇಳಿದರೇನು, ಆಸೆ ಹರಿಯದು ರೋಷ ಬಿಡದು, ಮಜ್ಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ಏಟು ಓದ್ತೀರಿ ಏನು ಆಸೆ. ಒಬ್ಬವ್ರು ನಡುರಾತ್ರಿ ಮಕ್ಕೋಣನ ಎದ್ದು ಬಿಟ್ಟಾನ್ರಿ. ಎದ್ದಕ್ಕೆ ಅವರು PA ಕರಿ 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 ಅಂತಲ್ಲತ್ತಾನ, ಒಂದೇ ಸುತ್ತಿ ಅಳ್ಳಕತ್ತಾನ. ಅಳದೆ ಅಳವ್ರಮ್ಮ. ಎಲ್ಲರೂ ಸೇರಿದ್ರು, ಯಾಕ್ರಿ ಯಾಕ್ರಿ ಶ್ರೀಮಂತ್ರೆ? ಇಲ್ಲ ಇಲ್ಲ, ನನಗೆ ಕನಸು ಬಿದ್ದದ. ಏನು ಕನಸು ಬಿದ್ದದ? ಅದೇ 13 ತೆಲಿಗೆ ಹಾಕೊಟ್ಟು ನಿನ್ನ ಆಸ್ತಿ ಬೇಕು ಅಂತಂತ ಹೇಳಿ ಅಳ್ಳಕತ್ತೀನಿ ನಾ. ಆಯಿತು ತಗೋರಿ ನೀವು, ನಿಮಗೆ 12 ತೆಲಿಗೆ ಆಗೋಟ್ಟು ಆಸ್ತಿ ಅದಲ್ಲ, ಇಲ್ಲಿ ಇನ್ನೊಂದು ತೆಲಿಗೆ ಆಗೋಟ್ಟು ಬೇಕಲ್ಲ, ಅದಕ್ಕೆ ಅಳ್ಳಕತ್ತೀನಂತ ನೀವು. 12 ತೆಲಿಗೆ ಆಗೋಟ್ಟಂದ್ರೆ ಆಸ್ತಿ. ಆಸೆ ಎರಿಯೋದು ರೋಷ ಬಿಡೋದು. ಮೊನ್ನೊಬ್ಬರು ಪ್ರವಚನ ಹೇಳ್ತಿದ್ರು, ಇದೇ ವಚನ ಹೇಳಕತ್ತಾರೆ. ಆಸೆ ಇರಬಾರ್ದು, ಆಸೆ ಇರಬೇಕು, ಇದ್ದಷ್ಟರಲ್ಲಿ ತೃಪ್ತಿ ಇರಬೇಕು, ರೋಷ ಇರಬಾರ್ದು, ಸಿಟ್ಟಿಗೆ ಬರಬಾರ್ದು, ಶಾಂತಿ ಇರಬೇಕು, ಎಲ್ಲರನ್ನ ಗೌರವದಿಂದ ನೋಡ್ಬೇಕನ್ನತ್ತಿಗೆ ಇಂಥ ಮಾತು ಹೇಳಕತ್ತಾನ್ರಿ. ಜರ ಮೈಕ್ ಚುರ್ರ ಅಂದದು, ಚುರ್ರ ಅಂದ್ರೆ ಜರನೇ ಒಂದು 20 ಸೆಕೆಂಡ್ ಚುರ್ರ ಅನ್ನೋದು ಹಿಂಗೆ ಮೈಕ್. ನಾ ಅದಕ್ಕೆ ಹೇಳಿಲ್ಲ ಬರಲ್ಲಂದಿ ನಿಮ್ಮ ಬಲ್ಲಿ, ಸುಮ್ಮನೆ ಕರ್ಸಿರಿ ನನಗೆ ನಿಮ್ಮಂಥವ್ರ ಬಲ್ಲಿ. ಅದಕ್ಕೆ ಬರ್ಬೇಕ ನಿಮ್ಮಂಥವ್ರ ಬಲ್ಲಿ. ನಾ ಮೊದಲೇ ಹೇಳೀನಿ ಹಿರೇಮಠ ಸರ, ನಿಮ್ಮ ಸರಿ ಕಾಣಲ್ಲ ನಮ್ಗೆ ಎಲ್ಲರನ್ನ ಹೇಳ್ತಾ. ಸುಮ್ಮ ಆಗ್ಯದ ನಿಮ್ದು ವಯಸ್ಸು ಆಗ್ಯದ ಅಂದ್ರೆ ಆಗ್ಯದ, ತೊಗೊಂಡು ನಾವು ಏನು ಮಾಡಾಮಿ? ಸ್ವಲ್ಪನೇ ಇದ್ರಲ್ಲಿ ಏನು ಎಂಥ ಮೈಕ್ ಇಟ್ಟಿದಿ? ರೋಷ ಬರಬಾರ್ದಂತ ಮಾತು ಹೇಳ್ತಾನೆ ರೀ. 20 ಸೆಕೆಂಡ್ ಮೈಕಿನ ಸೌಂಡ್ ಆದ್ರೂ ಹೊಯ್ಕೊಲಕತ್ತಾನ.
ಇಂಥವರೆಲ್ಲ ಈ ಸಮಾಜಕ್ಕೆ ಏನಪ್ಪ ಆಸೆ ರೋಷ ಮಜ್ಜನ ಕೆರೆದು ಫಲವೇನು ತೊಳ್ಕೊಂಬ. ಈ ನಮ್ಮ ಮನ್ಯಾಗಂತೂ ಈ ಶ್ರಾವಣ ಬಂದದ್ರೆ ಹೇಳ್ತೀನಿ ನಿಮ್ಗೆ, ಥಾ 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 ದೇವರೇ ಬಲ್ಲ. ಇಷ್ಟು ನಾ ಹೇಳಕತ್ತೀನಂತಂದರೆ ಅದು ಗಂಡ ಹೆಂಡತಿ ಎಂಥದಿತ್ರಿ ನೀಲಾಂಬಿಕ ತಾಯಿ ಬಸವಣ್ಣನ ಆ ಚಿಂತನೆಗಳು. ಏನು ತೊಳ್ಕೊಂಬ ಸ್ನಾನ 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 ಸ್ನಾನ, ಏನು ತೊಳ್ಕೊಂಡ್ರೆ ಏನದ ರೀ ಒಳಗಡೆ? ಮಜ್ಜನ ಕೆರೆದು ಫಲವೇನು ಮಾತಿನಂತೆ ನೀತಿ ಇಲ್ಲ, ಮಜ್ಜನ ಕೆರೆದ ಫಲವೇನು ಮಾತಿನಂತೆ ಮನವಿಲ್ಲದ ಜಾತಿ. ನನ್ನಂಥವನಿಗೆ ಕರೆವನ ಕರೆವ ಆಚರಣೆ, ಜಾತಿಗಿಂತ ನೀತಿ ಮುಖ್ಯ, ನೀತಿಗಿಂತ ತತ್ವ ಮುಖ್ಯ, ತತ್ವಕ್ಕಿಂತ ಆಚರಣೆ ಮುಖ್ಯ. ಭವ್ಯ ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದೇ, ಇದಕ್ಕಿಂತ ಬೇರೆ ಯಾರೂ ಇಲ್ಲ. ನಾವೆಲ್ಲರೂ ಅಣ್ಣತಮ್ಮಂದಿರಿದ್ದಂಗೆ ಬುದ್ಧ ಬಸವಣ್ಣನವರ ವಿಚಾರಧಾರೆಗಳನ್ನು ಇಟ್ಟುಕೊಂಡು ಬದುಕನ್ನು ಸಾಗಿಸುವಂತ ಈಟಲ್ಲಾಗತ್ತನ್ರಿ. ನೀರಡಿಕೆ ಆಗ್ಯದ ಅವನಿಗೆ. ನೀರು ತೊಮ್ಮ ಅಂದ್ರು ಬಸ್ಸು ಸರ್ ಅಂತವ್ರಿಗೆ. ಇವ ನೀರು ತಂದು ಕೊಟ್ಟು ಪ್ಲಸ್ ಸುಮ್ಮ ಕುಡಿಬೇಕಿಲ್ರಿ. ನೀರು ತಂದು ಕೊಟ್ಟವ ಯಾತ್ರವನ ಅಂತ ಕೇಳ್ತಾನ. ಇದು ಒದರದೇ ಒದರ್ಲಕತ್ತಾನ್ರಿ, ಎಲ್ಲ ನಾವೆಲ್ಲರೂ ಒಂದೇ. ನೀರು ತಂದು ಕೊಟ್ಟವ ಯಾತ್ರವಂದ್ರೆ ಎಲ್ಲಿದು ಕೂಡಲ ಸಂಗಮನಾಥ ನಮ್ಮನ್ನು ಸಿಗಲಿಕ್ಕೆ ಸಾಧ್ಯ ಇರೋ ಸಿಗೋರಿಗೆ ಸಿಗ್ತಿರೈತ್ರಿ ಸರ್, ಇಲ್ಲಂತಿಲ್ಲ. ಆದರೆ ನಮ್ಮಂಥವರ ಪರಿಸ್ಥಿತಿ ಎಲ್ಲಿಗೆ ಬದುಕಿಗೆ ಬರ್ತದೆ ಅನ್ನೋದ್ರ ಬಗ್ಗೆ ವಿಚಾರಗಳನ್ನು ನಾವೆಲ್ಲ ಹಂಚ್ಕೊಳ್ಳೇಬೇಕು ಅಂತಕ್ಕಂಥದ್ದನ್ನು ಎಂಥದ್ದು ಹಾಡ್ತಾರೆ ರೀ ಗುರುಗಳು. ನಾವೇನು ನಾಟಕಗಳು ಸರ್, ಚಿಡ್ಗಿಯ ಜಗದೀಶ್ವರ ನಾಟಕವನ್ನು ಪೂಜ್ಯರು ನಮ್ಮನ್ನು ರಾತ್ರಿ 10 ಗಂಟೆ ಪ್ರಾರಂಭಗೊಂಡಿರ್ತಕ್ಕಂಥ ನಾಟಕ ಬೆಳಗಿನ ಜಾವ 4 ಗಂಟೆವರೆಗೂ ನೋಡಿದರು. ಇವತ್ತೆಲ್ಲ ಹಿರೇಮಠ ಸರ್ಗೆ ಸಹಕಾರ ಅವರ ಶ್ರೀಮತಿಯವರು. ಅವರು ಇದ್ದಿದ್ದಿಲ್ಲ ಅಂತಂದ್ರೆ ಇವ್ರು ಮುತ್ತಿಯವ್ರದ್ದು ಭಯಂಕರ ಹೈರಾಣ ಇತ್ತು. ಆಲ್ರೆಡಿ ಕಾಲು ಮುರಿದವ್ರಿ ಅವರು, ಮುರಿಯೋರೇ ಎಸು ಮಂದಿ ಅದಾರ. ಆ ಮುರಿದಿರ್ತಕ್ಕಂಥ ಕಾಲಿಗೆ ಸಹಕಾರ ಕೊಟ್ಟಿರ್ತಕ್ಕಂಥವಳು ರತ್ನಕಲಾ ಹಿರೇಮಠ ಅವರು. ಇರದೇ ಇದ್ದರೆ ಇವತ್ತು ಇವರ ಬದುಕು ಚಲೋನೇ ಇರ್ತಾರೆ ಸರ್. ಗಂಡ ಹೆಂಡತಿ ಒಮ್ಮೆ ನಮಗೆ ಏನಾರ ತಿಳ್ಕೊಂಡ್ಬಿಡ್ತಾರೆ, ಮುಗಿದೋಯ್ತು. ಈಗ ನಿಮಗೆಲ್ಲ ಆಧಾರ್ ಕಾರ್ಡ್ ಬಂದವ, ನಾ ಬಸ್ಸಿನ ಹಿಂದೆ ನಡೆದೆ ನೋಡಿ 25 ರೂಪಾಯಿ ಉಳಿಸಿ ನೋಡು ಅಂತ ಬಂತು ಇವ ಗಂಡ. 25 ರೂಪಾಯಿ ಉಳಿಸಿ ನೋಡೆ, ನೀವು ಆಧಾರ್ ಕಾರ್ಡ್ ಬಂದದಲ್ಲ ಅದರ ಸಲುವಾಗಿ. ಆಕೆ ಏನು ಅನ್ಬೇಕು, ನೀವು ಬಸ್ಸಿನ ಮುಂದೆ ಬರಬೇಕಿಲ್ಲ, 25 ಲಕ್ಷ ಉಳಿತೀವಿ ನಾ. ಇವು ಗಂಡ ಹೆಂಡತಿ ಅಂತಾರೆ ಇವಕ್ಕ ಸರ್, ಇವು ಗಂಡ ಹೆಂಡ್ರೆ ರಮೇಶ್ ಸರ್ ಹೇಳ್ರಿ ನೋಡ ಗತಿ ಏನಾಗ್ತದ್ರಿ ಇದು. ನೀವೆಲ್ಲ ಮನೆಯಲ್ಲಿ ಸರ್ ಎಲ್ಲ ಓರ್ದು ಆಶೀರ್ವಾದ, ನೀವು ಗಂಡ ಹೆಂಡತಿ ಸತಿ ಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ ಎನ್ನುವ ಹಾಗೆ. ಗಂಡತಿ ಕಾಳಿಯಾಗಬಾರ್ದು, ಗಂಡ ಗೂಳಿಯಾಗಬಾರ್ದು, ಬಾಂಧವ್ಯದ ಭಾವನೆಗಳನ್ನು ಕೆಟ್ಟು ಹೋಗಿ ಅಂತರಂಗದ ಗೂಡು ರಣರಂಗ ಅಲ್ಲಕ್ಕೆ. ಅದಕ್ಕೆ ಮನೆಯಲ್ಲೇ ಏನೂ ಇರದೇ ಇದ್ದಾಗ ಅದು ದೊಡ್ಡ ದುರಂತಕ್ಕೆ. ಇತ್ತೀಚಿನ ದಿನಗಳಲ್ಲಿ ಆದಷ್ಟು ಹಿರಿಯರು ರಿಟೈರ್ಡ್ಸ್ ಆದವರು ನೀವೆಲ್ಲ ವಚನ ಸಾಹಿತ್ಯವನ್ನು ಶರಣರ ಚಿಂತನೆಗಳನ್ನು ಹೇಳಿಸ್ತೀರಿ ಸರ್. ಪರಿಸ್ಥಿತಿ ಏನಾಗ್ಯದ ಅಂದ್ರೆ ನಮ್ಮ ಈಗಿನ ಜನ್ರೇಷನ್ ಕೇಳಲಾಗ್ಯಾವ.
ಭಾಳ ಕಡೆ ಹೋಗಿ ನಾವು ಹೋಗೋದು, ಹೊರಗೆ ಎಲ್ಲರೂ ಕುಂದ್ರೋದು, ಮ್ಯಾಳೆ ಮ್ಯಾಗ ಕುಂದ್ರೋದು, ದೋಸ್ತರು ಕೂಡ ಕುಂದ್ರೋದು, ಮೊಬೈಲ್ ತಿಕ್ಕೋದು, ಹಿಂಗೆ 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 ಈ ಕಡೆ ಮೆಸೇಜ್ ಹಾಕಿ ಕಳ್ಸೋದು, ಆಕಿ ಮೆಸೇಜ್ ಇವಾಗ ಕಳ್ಸೋದು. ಏ ನಾ ಏನು ಉಳಿಬೇಕಲ್ಲ, ನಾ ಯಾಕೆ ಉಳಿಬೇಕು, ಯಾಕೆ ಏನಾಗ್ಯದ, ಏಸು ಕಳಿಸ್ಲತ್ತೀನಿ ಮೆಸೇಜ್ ಹಾಕಿ ರಿಟರ್ನೇ ಕಳ್ಸಲ್ಲ ಆಗ್ಯಾರ, ನಾ ಯಾಕೆ ಇರ್ಬೇಕು, ನಂದು ಮುಗದೇ ಹೋಯ್ತು, ಇದ್ದು ಏನು ಮಾಡಿ ಆಕಿ ಮೆಸೇಜ್ ರಿಟರ್ನ್ ಕಳಿಸ್ಲಿಕ್ಕೆ ನಂದು ಏನು, ನಾ ಉಳಿದು ಏನು ಮಾಡಲಿ ಅಂತ ನೀವು ರೀ. ಸರ್, ಇದು ಜೀವನನ? ಭಗತ್ ಸಿಂಗನ 22 ವರ್ಷ, ಅವರ ಅಜ್ಜಿ ಬಂದು ನಿನಗೆ ಮದುವೆ ಮಾಡ್ತೀವಿ ತಮ್ಮ, ವಯಸ್ಸಿಗೆ ಬಂದಿದೆ, ನಾನು ಕಾಮನೆಗಳ ಆಸೆಗಾಗಿ ಹುಟ್ಟಿಲ್ಲ, ಆ ಬ್ರಿಟಿಷರನ್ನು ಕೊಂದು ಆ ಹೆಣಗಳ ಜೊತೆ ಮದುವೆಯಾಗಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡ್ತೀನಿ ಅಂತಕ್ಕಂಥ ಮಾತು ಈ ದೇಶದ ಒಬ್ಬ ವೀರ ಯೋಧನ ಹಿಸ್ಟ್ರಿ, ಇತಿಹಾಸ. ಚಂದ್ರಶೇಖರ್ ಆಜಾದ್ ಜೈಲಿನಲ್ಲಿ ಒಂದು ದಿವಸದಲ್ಲಿ 5 ಲೀಟ್ರ್ ಎಣ್ಣೆ ತೆಗಿತಿದ್ರು ಸರ್. ಎಲ್ಲ ಲೆಕ್ಚರರ್ಸ್ ಇದ್ದೀರಿ, ಎಲ್ಲ ಹಿಸ್ಟ್ರಿ ತಿಳಿದವರಿದ್ದೀರಿ, ಅನುಭವಗಳಿದ್ದೀರಿ, ನನ್ನಿಂದ ನಾನು ಏನು ಹೇಳೋದಿದೆ ಸರ್. 5 ಲೀಟರ್ ಎಣ್ಣೆ ತೆಗಿಬೇಕಾಗಿತ್ತು ಜೈಲಿನಲ್ಲಿ, ದನಗಳಿಲ್ರಿ, ಇವರೇ ಜೋಗಿ ತೆಗಿಬೇಕಾಗಿತ್ತು. ಒಂದು ದಿನ 125 kg ಎಣ್ಣೆ ತೆಗಿತಾರಕ್ಕೋರೆ, ಯಾಕಿಷ್ಟು ತೆಗೆದಿದೆ ಅಂದ ಮೇಲೆ ಆ ಕೆಂಪು ಕೋತಿ ಬ್ರಿಟಿಷರನ್ನು ಈ ಎಣ್ಣೆ ಒಳಗೆ ಎದ್ದಿ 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 ತೆಗಿಬೇಕಾಗ್ಯದ, ಅದಕ್ಕೆ 125 kg ಎಣ್ಣೆ ತೆಗೆದೀನಂತಕ್ಕಂಥ ದೇಶದ ಮೊನ್ನೆ ತಾನೇ ಕಾರ್ಗಿಲ್ ಯುದ್ಧ, ನವೀನ ನಾಗಪ್ಪನವರು ಯುದ್ಧಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ 75 ಗಂಟೆಗಳ ಕಾಲ ನೀರಿಲ್ಲ, ಊಟ ಇಲ್ಲ. ಕ್ಯಾಪ್ಟನ್ ನವೀನ್ ನಾಗ ಈ ಕಡೆ ಜೋಶಿ ಅವರು ಫೋನ್ ಮಾಡಿ ವೈರ್ಲೆಸ್ ಮುಖಾಂತರ ಕೇಳ್ತಾರೆ, ಏನಂದರೆ, ಕ್ಯಾಪ್ಟನ್ ನಾಗಪ್ಪ, ನವೀನ್ ನಾಗಪ್ಪ, ಊಟ ಇಲ್ಲ, ನೀರಿಲ್ಲ, ನಿಮಗೆ ಏನು ಊಟ ಕಳಿಸ್ತೀನಿ, ನೀರು ಕಳಿಸ್ತೀನಿ ಅಂದಮೇಲೆ ದಯವಿಟ್ಟು ನಿಮಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಊಟ ಬೇಡ, ನೀರು ಬೇಡ, ನಿಮ್ಮ ಹತ್ರ ಏನಾದರೂ ಇದ್ದರೆ ಇನ್ನೊಂದಿಷ್ಟು ಗುಂಡುಗಳನ್ನು ಮದ್ದುಗಳನ್ನಿದ್ರೆ ಕಳಿಸಿ ಆ ವಿರೋಧಿಗಳನ್ನು ಕೊಲ್ಲುವುದಿಷ್ಟೇ ನನ್ನ ಕೆಲಸ ಹೊರತು ಅಷ್ಟು ಮಾಡಿದರೆ ಸಾಕು ನನಗೆಲ್ಲ ಊಟ ನಿದ್ರೆ ಮಾಡಿದ ಹಾಗೆ. ಎಂಥ ಮಾತು ಸರ್. ವಿಕ್ರಮ್ ಬಾತ್ರ ಕಾರ್ಗಿಲ್ ಗುಡ್ಡದ ಮೇಲೆ ಹೋಗಿ ಕೈಯೆಲ್ಲ ಸವರ್ತಾ ರಕ್ತಸ್ರವ ಮಾಡಿಕೊಂಡು ಕಾರ್ಗಿಲ್ ಗುಡ್ಡದ ಮೇಲೆ ಹೋಗಿ ಧ್ವಜವನ್ನು ನೆಟ್ಟಿ ಬೋಲೋ ಭಾರತ್ ಮಾತಾಕಿ ಹೇಳ್ತಾರಂದ್ರೆ ಅಲ್ಲಿ ಹಾರುತ್ತಿರುವ ಭಾರತ ದೇಶದ ಧ್ವಜ ಅದು ಗಾಳಿಯಿಂದಲ್ಲ, ಅಲ್ಲಿ ಹಾರುತ್ತಿರುವ ಭಾರತ ದೇಶದ ಧ್ವಜ ಅದು ಗಾಳಿಯಿಂದಲ್ಲ, ಭವ್ಯ ಭಾರತ ದೇಶದ ವೀರ ಯೋಧರ ಉಸಿರಿನಿಂದ ಹಾರ್ತಾ ಇದೆ ಬಂಧುಗಳೇ, ಉಸಿರಿನಿಂದ ಹಾರ್ತಾ ಇದೆ. ಏನು ಅನ್ನ ಕೊಡ್ತಕ್ಕಂಥ ರೈತನ ಪರಿಸ್ಥಿತಿ ಎಲ್ಲಿಗೆ? 64 ವಿದ್ಯೆಗಳು, 14 ಕಲೆಗಳು, 6 ಉಪಾಂಗಗಳು, 4 ವೇದಗಳು, ಶಿಕ್ಷಾ, ಕಲ್ಪ, ನಿರಕ್ಷ, ಛಂದಸ್ಸು, ವ್ಯಾಕರಣ, ಮೀಮಾಂಸಶಾಸ್ತ್ರ, ಜ್ಯೋತಿಷಶಾಸ್ತ್ರ, ಅರ್ಥಶಾಸ್ತ್ರ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ಅಕ್ಷರ, ಗೋಪರೀಕ್ಷೆ, ಗಜಪರೀಕ್ಷೆ, ಗಣಿತ, ಗಂಧರ್ವ, ಮೂಲಿಕಾಸಿದ್ಧಿ, ಗುಟಕಾಸಿದ್ಧಿ, ಅಣಿಮ, ಗರಿಮ, ಲಗಿಮ, ಪ್ರೋಕಾವ್ಯ, ಪ್ರಾಪ್ಯ, ಈಶತ್ವ, ವಶಿತ್ವ, ಇಂದ್ರಜಾಲ, ಮೈಂದ್ರಜಾಲ, ಅಗ್ನಿಸ್ತಮನ, ವಾಯುಸ್ತಮನ, ಜಲಸ್ತಮನ. ಸರ್, ಎಷ್ಟು ವಿದ್ಯೆಗಳವಲ್ಲ.
ಎಲ್ಲ ವಿದ್ಯೆಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥ ವಿದ್ಯೆ ಅನ್ನದಾತನ ವಿದ್ಯೆ. ಇದರ ಬಗ್ಗೆ ಯಾರಿಗೆ ಪರಿಕಲ್ಪನೆ? ಎಲ್ಲರೂ ನಗರೀಕರಣದ ಮಧ್ಯೆ ದೋತ್ರ ಉಟ್ಕೊಳೋ ಮನೆಗೆ ಬಂದನಂದ್ರೆ ಮಾಪಿದ್ರು ಸಹಿತ ಕೆಲಸ ಮಾಡ ಅನ್ನುವ ಕುಟುಂಬಗಳು ಇವತ್ತಿನ ದಿನಗಳಲ್ಲಿ. ಮೈ ತುಂಬ ಸೀರೆ ಹೊಚ್ಕೊಂಡು ಬಂದರೆ ಕೆಲಸ ಬಂದಿದ್ದಾಳೆ, ನಮ್ಮ ಊರಿನಿಂದ ಬಂದಿದ್ದಾಳೆ ಅಂತ ಹೇಳುವ ತಾಯಿಯ ಪರಿಸ್ಥಿತಿ ಎಲ್ಲಿಗೆ ಬಂತು? ಅಮ್ಮ ಎನ್ನುವ ಶಬ್ದಕ್ಕೆ ಎಷ್ಟು ಕುತ್ತು ಬಂತು ಸರ್. ಅವೆಲ್ಲವನ್ನ ಇದು ಗಂಭೀರತೆ ವಿಚಾರವನ್ನು ನಾನು ಚರ್ಚೆ ಮಾಡಬಾರ್ದು. ಸುಮ್ಮನೆ ನಾನು ನಗಿಸ್ಲಿಕ್ಕಂತ ಕರೆಸಿದ್ರು ಕೂಡ ನಿಮ್ಮಂಥ ಪ್ರಜ್ಞಾವಂತ ನಾಗರಿಕರು ಸಿಗೋದು ಭಾಳ ಕಡಿಮೆ, ನಮಗೆ ಭಾಳ ಕಡಿಮೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲೆಲ್ಲೋ ಹೋಗಿರ್ತೀವಿ, ಏನೇನೋ ಮಾತಾಡ್ತೀವಿ, ಆದರೆ ಮನುಷ್ಯರು ಇತ್ತೀಚಿನ ದಿನಗಳಲ್ಲಿ ಅವರದೇ ಆಗಿರ್ತಕ್ಕಂಥ ಮನಸ್ಥಿತಿನೇ ಬೇರೆ ಆಗಿರ್ತಕ್ಕಂಥ ಸಂದರ್ಭ. ಭಾಳ ಸರಿ ಹೇಳ್ತಾರೆ ಸರ್ ಗುರುಗಳು ನಾನು, ಏ ಗುಂಡಣ್ಣ ನೀನು ಹಾಡೋದು ಕಲಿಯೋ, ಮಾತೇ ಚಂದ ಬರಲಾಗ್ಯಾವ, ಹಾಡೋದು ಎಲ್ಲಿದ್ದು ಕಲಿಯಮ್ ಸರ್? ಯಾರಿಗೆ ಏನು ಕಲೆ ಬರ್ತೋ ಅದ್ರಲ್ಲಿ ನಮಗಂತೂ ಮೊದಲೇ ಕರ್ಕಶ ಧ್ವನಿ, ಮಾತನಾಡುವ ಶೈಲಿ ಇಲ್ಲ, ಆದರೂ ಕೂಡ ಜೊತೆ ಕರ್ಕೊಂಡು ಹೋಗೋದೇ ನಮ್ಮ ಭಾಗ್ಯ. ಇನ್ನು ನೋಡ್ರಿ ಮನೆ ಸರ್, ಮನೆ ಬಾಡಿಗೆರೇನ್ರಿ? ಇಲ್ಲಲ್ಲ, ಯಾರು ಇಲ್ಲ, ನೀವೇ ಅಲ್ರಿ. ಭಾಳ ಪುಣ್ಯವಂತರು ನೀವು. ಒಬ್ಬ ಮ್ಯಾಲಿನ ಪೋರ್ಷನ್ ಕಟ್ಟೇನ್ರಮ್ಮ, ತೆಳಗಿನ ಪೋರ್ಷನ್ದಾಗ ಅವ್ರಾರ, ಮ್ಯಾಲಿನ ಪೋರ್ಷನ್ದಾಗ ಅರ ಬಾಡಿಗೆದವ್ರು. ಸುಮಾರು 3 ವರ್ಷನ್ಯಾಗ 9 ಫ್ಯಾಮಿಲಿ ಬಿಟ್ಟಾವ. ಯಾಕೆ ಬಿಟ್ಟಾವಂದ್ರ ಮನಿ ಮಾಲಕ್ ಕಂಟಿನ್ಯೂ ಹಾಡಕ್ಕಿ, ಈಕಿನ ಹಾಡ ಕೇಳೇ ದಿಕ್ಕು ತಪ್ಪು ಹೋಗ್ಯಾದ್ರಿ ಅವ್ರು. ಅವ್ರೇನು ಅವ ಹಿಂಗೆ ಹೆಂಗೆ ಕುಂದ್ರದಕ್ಕೆ ಏ ಸಾವಿತ್ರಿಬಾಯಿ ಜರ ಬಾ ಅನ್ನಕ್ಕಿ, ನಾವು ಉರ್ಲೆ ಹಾಕೋತೀನಂತ ತಯಾರಾಗಳಕ್ಕಿ ಅಂದ್ರೆ ಅಷ್ಟು ಕೆಟ್ಟವಾಗಿ ಹಾಡಿದ್ರ ಯಾರು ಕೇಳಲಿಕ್ಕೆ? ಅದು ಸಂಗೀತ ಸುಮ್ಮನೆ ಅಲ್ಲ, ಅದು ಸಪ್ತ ಸ್ವರಗಳ ನಾದ ಅದು. ಅದಕ್ಕೆ ಪುಟ್ಟರಾಜ ಅಜ್ಜ ಕಣ್ಣು ಕಾಣದೆ ಇದ್ದರೂ ಕೂಡ 5 ಲಕ್ಷ ಮಕ್ಕಳ ಬಾಳು ಬಂಗಾರ ಮಾಡ್ತಾರಂದ್ರೆ, ಕಣ್ಣು ಕಾಣಲ್ದವರು ಅಂಗವಿಕಲರಲ್ಲ, ಕಣ್ಣು ಕಾಣಲ್ದವರು ಕುರುಡ್ರಲ್ಲ, ಕಾಲಿಲ್ದವರು ಕುಂಟ್ರಲ್ಲ. ಯಾರ ಜೀವನದಲ್ಲಿ ಕನಸುಗಳಿರುವುದಿಲ್ಲವೋ ಅವರು ಮಾತ್ರ ಕುರುಡ್ರಾಗ್ತಾರೆ, ಕುಂಟ್ರಾಗ್ತಾರೆ. ಯಾಕಂದರೆ ಅದು ಜೀವನದಲ್ಲಿ ಎಷ್ಟೋ ಜನ ಜೀವಂತ ಇದ್ದಿರ್ತಕ್ಕಂಥ ಯುವಕರು ಇವತ್ತು ಯಾವ ಮಟ್ಟಕ್ಕೆ ನಡೆದಿದ್ದಾರೆ, ಎಲ್ಲಿ ನಡೆದಿದ್ದಾರೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತು ಇರಲಿ. ಕೊನೆಯದಾಗಿ ಸರ್ ಒಂದೇ ಒಂದು ಮಾತು. ಸುಮಾರು 27 ವರ್ಷದ ಹಿಂದ್ಗಡೆ ಕೆಲವು ವೈಯಕ್ತಿಕ ಕಾರಣದಿಂದ ನಾನು ಇರಬಾರ್ದಂತ ವಿಚಾರ ಮಾಡಿದ್ದೆ. ಕಲಬುರಗಿಯ ಟ್ಯಾಕ್ಸಿ ಸ್ಟ್ಯಾಂಡ್ನಲ್ಲಿ ನಾನು ವಾಹನ ಚಾಲಕನಾಗಿ ಕೆಲಸ ಮಾಡ್ತಿದ್ದೆ. ಇನ್ನೂ ಪೂರ್ಣ ಪ್ರಮಾಣದಲ್ಲಿ ನನಗೆ ವಾಹನ ಚಾಲನೆ ಮಾಡಲಿಕ್ಕೆ ಬರ್ತಿರಲಿಲ್ಲ, ಈಗಲೂ ಬರಲ್ಲ, ಆ ಮಾತು ಬೇರೆ. ಕುಳಿತಿರುವ ಸಂದರ್ಭದಲ್ಲಿ ಕೆಲವೊಂದು ವೈಯಕ್ತಿಕ ಮನಸ್ಸಿನ ಮೇಲೆ ನೋವಾಯಿತು. ಅವತ್ತು ನಾನು ಇರಬಾರ್ದು, ಇವತ್ತು ಏನಾದರೂ ಮಾಡಿ ಸುಸೈಡ್ ಮಾಡ್ಕೋಬೇಕು ಅಂತ ವೈಯಕ್ತಿಕವಾಗಿ ನಾನು ವಿಚಾರ ಮಾಡಿದ್ದೆ. ಮಾಡಿ ಆ ಕಮಾಂಡರ್ ಜೀಪ್ನಿಂದ ಇಳಿದು ಸ್ವಲ್ಪ ಮುಂದೆ ನಡೆದಿದ್ದೆ ರೀ, ಸಂಯುಕ್ತ ಕರ್ನಾಟಕ ಪತ್ರಿಕೆ ಬಿದ್ದಿತ್ತಲ್ಲಿ. ಬಿದ್ದಾಗ ಯಾಕೆ ತೊಗೋಬೇಕೋ ಏನೋ ಅನಿಸ್ತು, ಸುಮ್ಮ ತಗೊಂಡೆ. ವಚನ, ಅಯ್ಯ ಸಜ್ಜನ ಸದ್ಭಾವರ ಸಂಘದಿಂದ ಮಹಾನುಭಾವರನ್ನ ಕಾಣಬಹುದಯ್ಯ.
ಮಹಾನುಭಾವರ ಸಂಘದಿಂದ ಶ್ರೀ ಗುರುವನ್ನರಿಯಬಹುದು, ಲಿಂಗವನ್ನರಿಯಬಹುದು, ಜಂಗಮವನ್ನರಿಯಬಹುದು, ಪ್ರಸಾದವನ್ನರಿಯಬಹುದು. ಇದು ಕಾರಣ ಸದ್ಭಕ್ತರ ಸಂಘವನ್ನು ಕರುಣಿಸು. ಆ ವಚನ ನೋಡದೆ ಒಂದು 2 ನಿಮಿಷ ನನ್ನಲ್ಲಿ ನಾನೇ ವಿಮರ್ಶೆಗೆ ಒಳಪಟ್ಟು ಇರಬೇಕು, ಇದ್ದು ಜಯಿಸಬೇಕು, ಅದು ಎಂಥದೇ ಕಾಯಕ್ಕಿರಲಿ ಆ ಕಾಯಕವನ್ನು ಪೂಜಿಸಿ ಬದುಕನ್ನು ಸಾಗಿಸಬೇಕಂದ ಮೇಲೆ ಡಾಕ್ಟರ್ ಮಲ್ಕಾರೆಡ್ಡಿ ಸರ್ ಅವರ ಮನೆಯಲ್ಲಿ ನನ್ನನ್ನು ಅವರು ಕೆಲಸ ಮಾಡ್ತಕ್ಕಂಥ ಮನುಷ್ಯ ಅಂತ ತಿಳಿದುಕೊಂಡಿರಲಿಲ್ಲ. ಅವರ ಮನೆಯಲ್ಲಿ ವಾಹನ ಚಾಲಕನಾಗಿ ಮನೆ ಕೆಲಸ ಅಂತ ಎಂದೆಂದಿಗೂ ತಿಳಿದುಕೊಳ್ಳಿಲ್ಲ. ಅವರು ಮಾಡುವ ಪ್ರಸಾದವನ್ನೇ ನಮಗೆ ಕೊಡ್ತಿದ್ರು. ಅದು ಒಂದು ದಾಸೋಹದ ಮನೆ. ಮುಂದೆ ಅವರೇ ನನ್ನನ್ನು ವೃತ್ತಿ ಜೀವನಕ್ಕೆ ಪಾದಾರ್ಪಣೆ ಮಾಡಿಸಿದರು. ಇವತ್ತು ಬಸವಾದಿ ಶಿವಶರಣರ ಆಶೀರ್ವಾದದಿಂದ ಇವತ್ತು ನಾನು ನಿಮ್ಮೆದುರು ಬದುಕಿ ಉಳಿಲಿಕ್ಕೆ ಕಾರಣ ಆಗ್ತದೆ. ಇದು ವಚನದಲ್ಲಿದ್ದಿರ್ತಕ್ಕಂಥ ತಾಕತ್ತು. ಎಂಥ ಎಲ್ಲ ಗುರುಗಳದು ಇಲ್ಲೆಲ್ಲ ಕಲಬುರಗಿಯಲ್ಲಿ ಎಷ್ಟೋ ಜನ ನನ್ನ ಗೆಳೆಯರು ನಮ್ಮನ್ನು ಸಹಕಾರ ಕೊಟ್ಟಿದ್ರು ಅಂತಕ್ಕಂಥ ಮಾತನ್ನು ಹೇಳಿ ಅವರ ವಿಚಾರಕ್ಕೆ ಒಂದು ಪಾಯಿಂಟದಲ್ಲಿ ಮಾತನಾಡ್ತಕ್ಕಂಥ ವ್ಯಕ್ತಿತ್ವ ನಮ್ಮದಲ್ಲ. ಸುಮ್ಮನೆ ಇಟ್ಟು ಗಟ್ಟಿ ಮಾಡ್ಕೊಂಬಂದೀವಿ 4 ವಚನಗಳನ್ನು, ಅದು ಕರೆಕ್ಟ್ ಇದೆಯೋ ತಪ್ಪಿದೆಯೋ ಗೊತ್ತಿಲ್ಲ, ಸುಮ್ಮನೆ ಇಷ್ಟು ಮಾತನಾಡ್ತಾ ಇದ್ದೀವಿ. ಹೀಗಾಗಿ ಮತ್ತೊಮ್ಮೆ ಎಲ್ಲ ಹಿರಿಯರಿಗೆ, ಮತ್ತೊಮ್ಮೆ ವಿಜಯಣ್ಣನವರಿಗೆ, ಹಳಕಟ್ಟಿ ಸರ್ ಅವರಿಗೆ, ಆಗಮಿಸಿರುವ ಎಲ್ಲ ಹಿರಿಯ ಶರಣ ಬಂಧುಗಳಿಗೆ ಮಾತಿನಲ್ಲಿ ತಪ್ಪಾದರೆ ಕ್ಷಮೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ಗುರುಗಳ ಶ್ರೀಚರಣಕ್ಕೆ ತಮ್ಮೆಲ್ಲರಿಗೂ ವಂದಿಸಿ, ಬಸವಾದಿ ಶಿವಶರಣರ ಪಾದಕ್ಕೆ ವಂದಿಸಿ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.